ದುಡ್ಡು ಮುಟ್ಟಿಲ್ಲ. ಪೊಲೀಸ್ ಇಲಾಖೆನಲ್ಲಿ 1 ರೂಪಾಯಿ ವರ್ಗಾವಣೆಯಲ್ಲಿ 1 ರೂಪಾಯಿ ದುಡ್ಡು ಮುಟ್ಟಿಲ್ಲ. ಅಕಸ್ಮಾತ್ ನಾನು ಮುಟ್ಟಿದ್ರೆ ರಾಜೀನಾಮೆಯನ್ನು ಕೊಟ್ಬಿಡ್ತೇನೆ ಅಂತ ಮಾತನ್ನ ಅವ್ರು ಹೇಳಿದ್ರು. ನೀವು ಸಜ್ಜನರು, ನೀವು ಯತಿಗಳು. ಯಾವ ಇಂದ್ರ ಇದರಲ್ಲಿ ಕೈ ಹಾಕಿದ್ದಾರೆ ಹೇಳಿ? ಯಾವ ಇಂದ್ರಚಂದ್ರರು ಈ ಪೊಲೀಸ್ ಸ್ಟೇಷನ್ ಪೊಲೀಸಿನ ವರದಿನಲ್ಲಿ ಕೈ ಹಾಕಿದ್ರು? ನಿಮ್ಮನ್ನ ನಿಯಂತ್ರಣ ಮಾಡ್ತಾ ಇರುವಂತಹ ಇಂದ್ರಿಯ ಶಕ್ತಿ ಯಾವುದು ಕರ್ನಾಟಕದಲ್ಲಿ? ಹಾಗಾದ್ರೆ ನಿಮ್ಮ ವರ್ಗಾವಣೆಯ ಪಟ್ಟಿಯನ್ನ ನೀವು ಅದರಲ್ಲಿ ಯಾರು ಬದಲಾಯಿಸಲಿಕ್ಕೆ ಸಾಧ್ಯ ಇದೆ? ನಿಮಗೆ ಇವತ್ತು ಇದನ್ನ ನಿಯಂತ್ರಣ ಮಾಡಲಿಲ್ಲ ಅಂತಂದ್ರೆ ಯಾವ ಇಂದ್ರ ನಿಯಂತ್ರಣ ಮಾಡ್ತಾ ಇದ್ದಾನೆ? ಇದನ್ನ ಹೇಳ್ಬೇಕಲ್ಲ ನೀವು. ಪಟ್ಟಿ ನಿಮಗೆ ಗೊತ್ತಿಲ್ಲವೇ ವರ್ಗಾವಣೆಗಳು ಬರುತ್ತೆ ಅಂತಂದ್ರೆ, ಹಾಗಾದ್ರೆ ನೀವು ತಗೊಳ್ಳಿಲ್ಲಪ್ಪ ವಯಸ್ ಅಪ್ರಿಶಿಯೇಟ್. ಹಾಗಾದ್ರೆ ಬೇರೆ ತಗೊಳ್ತಾ ಇಲ್ವಾ ಅಂತ ನೀವು ಒಪ್ಕೊಳ್ಳಿ. ಬೇರೆ ಯಾರೋ ಇದನ್ನ ಕೈ ಆಡಿಸ್ತಾ ಇದ್ದಾರೆ ಇಲ್ವಾ ಅಂತ ಹೇಳಿ. ಹಾಗಾದ್ರೆ ಖಾಕಿ ಕರಪ್ಷನ್ ಆಗಿದೆ, ಇದು ನಮ್ಮ ಆರೋಪ. ಖಾಕಿ ಬಂದೋಬಸ್ತ್ ಮಾಡಬೇಕಾಗಿತ್ತು. ಖಾಕಿ ಕರಪ್ಷನ್ ಆಗಿದ್ದ ಕಾರಣಕ್ಕೆ ಕರ್ನಾಟಕದ ಜೈಲಿನಲ್ಲಿ ಇವತ್ತು ಅವ್ಯವಹಾರ, ಪೊಲೀಸ್ ಸ್ಟೇಷನ್ಗಳಲ್ಲಿ ಅವ್ಯವಹಾರ, ಡ್ರಗ್ಸ್ ನಲ್ಲಿ ಅವ್ಯವಹಾರ, ಬಾಲಕಿಯ ನಾಪತ್ತೆಯ ಅವ್ಯವಹಾರ, ಇನ್ನು ರೇಪಿನ ಅವ್ಯವಹಾರ, ಇನ್ಯಾವುದೋ ದರೋಡೆಗಳು ಯಾಕೆ ನಡೀತಾ ಇದೆ ಅಂತ ಕೇಳಿದ್ರೆ, ಖಾಕಿಯನ್ನ ಕರಪ್ಷನ್ ಮಾಡಿದ್ರೆ ನೀವು. ಆ ಕಾರಣಕ್ಕೋಸ್ಕರ ಇವೆಲ್ಲವೂ ಕೂಡ ನಡೀತಾ ಇರೋದು. ಯಾವ್ದೋ ಒಂದು ಸ್ಟೇಷನ್, ಎರಡು ಸ್ಟೇಷನ್ ಅಲ್ಲ, ಇಡೀ ಕರ್ನಾಟಕ. ಬೀದರ್ನಲ್ಲಿ ಎಟಿಎಂ ದರೋಡೆ ಆಗುತ್ತೆ, ಕೋಟೆಕಾರ್ನಲ್ಲಿ ದರೋಡೆ ಆಗುತ್ತೆ, ಬೆಂಗಳೂರಿನಂತಹ ರಾಜಧಾನಿನಲ್ಲಿ ಎಟಿಎಂ ದರೋಡೆಗಳಾಗುತ್ತೆ ಅಂತಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಈ ಹಿನ್ನೆಲೆಯಲ್ಲಿ ಮಾನ್ಯ ಗೃಹ ಸಚಿವರಿಗೆ ನಾನು ಆಗ್ರಹಿಸ್ತೇನೆ, ದಯಮಾಡಿ ಇದಕ್ಕೆ ಉತ್ತರ ಕೊಡಿ. ನೀವು ಹೇಗೆ ಈ ಎಲ್ಲ ಅಪರಾಧಿಗಳನ್ನ ಮಾಡ್ಲಿಕ್ಕೆ ಹೇಗೆ ಮೌನವಾಗಿ ಕೂತಿದ್ದೀರಿ? ಇದನ್ನು ಗಮನಿಸಿ. ಆ ಕಾರಣಕ್ಕೆ ನಾನು ಇವತ್ತು ಕಾನೂನು ಸುವ್ಯವಸ್ಥೆಯಲ್ಲಿ ಎಲ್ಲ ವಿಷಯಗಳನ್ನ, ಇನ್ನು ನಮ್ಮ ಸದಸ್ಯರು ಬೇರೆ ಬೇರೆ ವಿಷಯಗಳನ್ನ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀವಿ ನಾವು. ಹಾಗಾಗಿ ಇದನ್ನ ತಕ್ಷಣ ಸರ್ಕಾರ, ಮಾನ್ಯ ಗೃಹ ಸಚಿವರು ಇದನ್ನ ಅರ್ಥ ಮಾಡಿಕೊಂಡು ಇದನ್ನ ಹೇಗೆ ನಿಭಾವಣೆ ಮಾಡಬೇಕು ಅಂತ ನೋಡಿ, ಇಲ್ಲ ಅಂತಂದ್ರೆ ಆ ಜಾಗ ಬಿಟ್ಟು ಹೋಗಿ ಎನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ ಮಾನ್ಯ.
One second.
One second. ಇವತ್ತ ಎಲ್ಲ ಸಂಸ್ಥೆ ಕೊಟ್ಬಿಡಿ ಸರ್.
ಆಯ್ತು, ಒಂದ್ ಸೆಕೆಂಡ್.
ಅಧ್ಯಕ್ಷರೇ.
ಕಡಬ ತಾಲೂಕಲ್ಲಿ ಒಂದು ಮನೆಗೆ ಪೊಲೀಸ್ ನುಗ್ಗಿ ಅವನಿಗೆ ಗೂಸ ಕೊಟ್ಟಿದ್ದಾರೆ ಊರಿನವರು. ಅದು ಸರ್.
ಆಯ್ತು ಸರಿ.
ಇಲ್ಲಿ ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ, ಎಲ್ಲ ಲೀಡರ್ ಹೇಳಿದ್ದಾರೆ, ಸುನೀಲ್ ಹೇಳಿದ್ದಾರೆ, Nagendra ಹೇಳೋದ್ರಲ್ಲಿ ಅರ್ಥ ಏನಿದೆ?
What's the problem? ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ.
ಅಧ್ಯಕ್ಷರೇ, ಒಂದು ನಿಮಿಷ, ಒಂದು ಸೆಕೆಂಡ್.
ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ.
ಒಂದ್ ಸೆಕೆಂಡ್.
ಅಲ್ಲ, ಈ ಹಿಂದೆ ಕೂಡ
ನೋಡಿ, ಒಂದ್ ಸೆಕೆಂಡ್. ಈಗ ಬಹುತೇಕ ಎಲ್ಲಾ ವಿಚಾರ ಪ್ರತಿಪಕ್ಷ ನಾಯಕ ಸುನೀಲ್ ಅವರು ಹೇಳಿದ್ದಾರೆ. ಒಂದು, ತಾವು ಹಿರಿಯರಿದ್ದೀರಿ, ಕೆಲವು ವಿಚಾರ ಹೇಳಲಿಕ್ಕೆ ಇರ್ಬೋದು. ನಾನು ಹೇಳಿದಂತ ಹೇಳಿದ್ರೆ, ಆದಷ್ಟು ಬೇಗನೆ ಎಲ್ಲಾ ಚರ್ಚೆ ಕೂಡ ಶಾಪ್ 8 ಗಂಟೆಗೆ ಇದನ್ನ ನಾವು ಮುಗಿಸ್ಬೇಕು.
ಅಲ್ಲ, ಅವ್ರು ಇಬ್ರು ಬಿಟ್ಟಿದ್ದವ್ರು
ನಾವು ಮತ್ತೆ ನಾವು ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು ಅಷ್ಟೇ. ಅದಕ್ಕಾಗಿ
ಅಲ್ಲ, ಎಲ್ಲ ಅವ್ರು ಬೇಗ ಮುಗಿಸಿದರೆ ನಿಮಿಷ ಆಗ್ತದೆ.
ಪೊಲೀಸ್ ಇಲಾಖೆ.